ಎಲ್ಲರಿಗೂ ಹಾಯ್. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಒಲ್ಲದ ಮನಸ್ಸಿನಿಂದಲೇ ನೀಲೇಶ್ ಜೊತೆ ಮದುವೆ ಆಗಲು ಸಿದ್ಧವಾದ ಋತ್ವಿ ತನ್ನ ಕೊರಳಿಗೆ ತಾಳಿ, ಕಾಲಿಗೆ ಕಾಲುಂಗುರ, ಬೈತಲೆಗೆ ಸಿಂಧೂರ ಬಂದರೂ ತನ್ನ ವರನ ಕಡೆ ನೋಡುವ ಕೃಪೆ ಮಾಡಲೇ ಇಲ್ಲ. ಪಾಪದ ಹೆಣ್ಣು ಅದಾಗಲೇ ಹೆದರಿ ಕಂಗಾಲಾಗಿ ಹೋಗಿತ್ತು. ಕೊನೆಯಲ್ಲಿ ಪುರೋಹಿತರು ನಿನ್ನ ಹೆಂಡತಿಯನ್ನು ಅರುಂಧತಿ ನಕ್ಷತ್ರ ಕಾಣ್ತಾ ಅಂತ ಕೇಳಪ್ಪ ಎಂದಾಗ, ಲೇ ಇವಳೆ, ಇವರು ಹೇಳಿದ ನಕ್ಷತ್ರ ಕಾಣ್ತೇನೆ, ಕಾಣಲಿಲ್ಲ ಅಂದರೆ ನೀನೇನು ಬೇಸರ ಪಡಬೇಡ, ರಾತ್ರಿ ಮನೆಯಲ್ಲಿ ಎಲ್ಲ ನಕ್ಷತ್ರಗಳನ್ನು ನಿನ್ನ ಕೈಗೆ ತಂದು ಕೊಡ್ತೀನಿ ಕಣೆ ಎನ್ನುವ ಅವಳ ಮೆಂಟಲ್ ಮಂಜನ ದನಿ ಕೇಳಿ ಆಶ್ಚರ್ಯದಲ್ಲೇ ಅವನತ್ತ ನೋಡಿದ ಹುಡುಗಿಯ ಕಂಗಳು ಅರಳಿದರೆ ಅವಳನ್ನು ಕಂಡು ಹುಬ್ಬು ಬೆಸೆದವನು, ಯಾವಳೆ ಅವಳು, ನಕ್ಷತ್ರ ನೋಡು ಅಂದರೆ ನನ್ನ ನೋಡ್ತಾ ಇರೋದು ಎಂದು ಎಂದಿನಂತೆ ಗದರಿದ ಕೂಡಲೇ ನಕ್ಷತ್ರವನ್ನು ನೋಡುವ ಬದಲು ಬಿಳಿ ಪಂಚೆ ಬಿಳಿ ಶರ್ಟ್ ಧರಿಸಿ ಮದುವೆ ಗಂಡಿನ ಅಲಂಕಾರದಲ್ಲಿ ತನ್ನನ್ನು ಬಳಸಿದ್ದ ಉರಿಯುವ ಸೂರ್ಯನ ಹಾಗೆ ಕಾಣುತ್ತಿದ್ದ ರುಷ್ಣ ನೋಡು ನೋಡುತ್ತಿದ್ದಂತೆಯೇ ತಲೆ ಸುತ್ತಿ ಬೀಳುತ್ತಾಳೆ ಋತ್ವಿ. ಈಗ ತಾನೇ ಮದುವೆ ಆಗಿದ್ದಾನೆ, ಅಷ್ಟು ಸುಲಭವಾಗಿ ತನ್ನ ಹೆಂಡತಿಯನ್ನ ನೆಲದ ಮೇಲೆ ಬೀಳಲು ಬಿಟ್ಟು ಬಿಡ್ತಾನ ಮೆಂಟಲ್ ಮಂಜ ಎಣ್ಣೆ ಮಾಸ್ಟರ್. ಒಡನೆಯೇ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡು, ಲೇ ಇವಳೇ, ಇನ್ನೂ ನಿಂಗೆ ತಲೆ ಸುತ್ತಿ ಬೀಳುವ ರೋಗ ಕಮ್ಮಿ ಆಗಿಲ್ವಾ ಎನ್ನುತ್ತಾ ಅವಳನ್ನೇ ಎತ್ತಿಕೊಂಡು ವಧುವಿನ ರೂಮ್ ಯಾವುದು ಎಂದು ಕೇಳುತ್ತಾ ಅವರು ತೋರಿದ ರೂಮ್ಗೆ ಹೋಗಿ ಅವಳನ್ನು ಮಲಗಿಸುತ್ತಾನೆ. ಈ ಹುಡುಗಿ ನೆನ್ನೆ ರಾತ್ರಿಯಿಂದ ಏನೂ ತಿಂದಿಲ್ಲ, ನಾವು ಎಷ್ಟು ಅಂತ ಬಲವಂತ ಮಾಡೋದು, ಸಪ್ಪೆ ಮುಖ ಮಾಡಿಕೊಂಡೇ ಕೂತಿತ್ತು, ಅದಕ್ಕೆ ತಲೆ ಸುತ್ತಿ ಬಿದ್ದಿರಬೇಕು, ತಗೊಳಪ್ಪ ನೀರು, ಹಾಗೆ ಅವಳು ಎದ್ದ ಕೂಡಲೇ ಜ್ಯೂಸ್ ಕೊಡು ಎಂದ ನೀಲೇಶ್ರ ಸಂಬಂಧಿಯೊಬ್ಬರು ರುಷ್ಣ ಕೈಗೆ ಜ್ಯೂಸ್ ಕೊಟ್ಟು ಹೋಗುತ್ತಾರೆ. ಪಿಶಾಚಿ, ಪುಟ್ಟ ಪಿಶಾಚಿ, ಲೇ ಬಾಟ್ಲಿ ಬೇಬಿ, ಬಿಳಿ ಹೆಗ್ಣ, ಅತಿಲೋಕ ಸುಂದರಿ, ರೌಡಿ ರಂಗಿ, ಒಂದು ಸಲ ನೀನು ಎದ್ದೇಳು ಸಾಕು, ಆಗಿದೆ ನಿಂಗೆ ಹಬ್ಬ. ಮದುವೆ ಆಗೋಕ್ಕೆ ಬಂದಿದ್ಯಾ, ಅದು ಕೂಡ ಈ ಸೆಕ್ಸ್ ಸೈಕೋನಾ? ನಿನ್ನನ್ನು ಉಳಿಸ್ತಾ ಇದ್ದ ಇವನು, ಇವತ್ತೇ ನಿನ್ನ ಕತೆ ಮುಗಿಸಿ ಬಿಡ್ತಾ ಇದ್ದ. ಮದುವೆ ಇಷ್ಟ ಇಲ್ಲದೇನೆ ಈ ಲೆವೆಲ್ಗೆ ರೆಡಿಯಾಗಿದ್ದೀಯಾ ನೀನು, ಅದು ನನಗೆ ಇಷ್ಟ ಆಗೋ ಹಾಗೆ ರೆಡ್ ಕಲರ್ ಸ್ಯಾರಿ ಬೇರೆನಾ, ಮೊಗ್ಗಿನ ಜಡೆ, ಬೈತಲೆ ಬೊಟ್ಟು, ಆಹಾ ಹೆಂಗೆ ಮಿಂಚ್ತಾ ಇದೆಯಾ ನೋಡು. ಅದು ಯಾವನ ಬಡ್ಡಿ ಮಗ ಮದುವೆ ಆದಮೇಲೆ ಮದುವೆ ಗಂಡು ಸತ್ತರೆ ನಿನಗೆ ಬಾಳು ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಅವನ ಲೈಫ್ ಲೈನ್ನೇ ಕಿತ್ತು ಅವನ ಕೈಗೆ ಕೊಟ್ಟು ಬರಬೇಕು ಅಂದ್ಕೊಂಡೆ. ಅಂದರೆ ನಿನ್ನ ಮೇಲೆ ಕಣ್ಣು ಹಾಕಿದವನ ಕಣ್ಣನ್ನೇ ಕಿತ್ತು ಬಿಡಬೇಕು ಅಂದ್ಕೊಂಡೆ, ಆದರೆ ಸರಿಯಾದ ಟೈಮ್ಗೆ ನೀನು ಹೀಗೆ ಬಿದ್ಯಲ್ಲ ಎಂದು ಪ್ರಜ್ಞೆ ಇಲ್ಲದ ಹೆಣ್ಣಿನ ಜೊತೆ ಮಾತನಾಡಿದವನಿಗೆ ಥಟ್ಟನೆ ಏನೋ ಹೊಳೆದಂತಾಗಿತ್ತು.
ಆ ರೂಮಿನಲ್ಲಿ ಅವರ ಹೊರತಾಗಿ ಯಾರೂ ಇಲ್ಲದೆ ಹೋದರೂ ಬಾಗಿಲನ್ನು ಮುಂದಕ್ಕೆ ತಳ್ಳಿದ ರುಷ್ ಮೆಲ್ಲಗೆ ಅವಳ ಹೊಟ್ಟೆಯ ಮೇಲೆ ಕೈಯಿಟ್ಟು ಒಂದೆರಡು ನಿಮಿಷ ಮೌನವಾಗಿದ್ದವನು ಬಳಿಕ ಮೆಲ್ಲಗೆ ಸೀರೆ ಸರಿಸಿ ಅವಳ ನಗ್ನ ಹೊಟ್ಟೆಯ ಮೇಲೂ ಕೈಯಿಟ್ಟು ಗಮನಿಸಿ ಆಗಲೂ ಸಮಾಧಾನ ಆಗದೆ ಮೃದುವಾಗಿ ಮುಖವನ್ನು ಇಟ್ಟು ನೋಡಿ, ಇಲ್ವಾ ಅಂತ ಅಕಸ್ಮಾತ್ ಇವಳು ಪ್ರೆಗ್ನೆಂಟ್ ಆಗಿದ್ದರೆ ಮಿನಿಮಮ್ 2.5 ಅಥವಾ 3 ತಿಂಗಳಾದರೂ ಆಗಬೇಕು. ಆಗ ಹೊಟ್ಟೆ ಸ್ವಲ್ಪ ಆದರೂ ದಪ್ಪ ಆಗಬೇಕು ತಾನೆ, ಮತ್ತ್ಯಾಕೆ ಹೀಗೆ ಆಗಾಗ ತಲೆ ಸುತ್ತಿ ಬೀಳ್ತಾಳೆ ಎಂದು ಆಲೋಚಿಸುವಾಗ ಸಣ್ಣದಾಗಿ ಮಿಸುಕುತ್ತಾಳೆ ಋತ್ವಿ. ಒಡನೆಯೇ ಅವಳ ಹೊಟ್ಟೆಯ ಮೇಲಿಂದ ಕೈ ತೆಗೆದರೂ ಅವಳ ಸೀರೆ ಮುಚ್ಚುವುದನ್ನು ಮರೆತ ರುಷ್ ಅವಳನ್ನೇ ಕೋಪದಲ್ಲಿ ನೋಡುತ್ತಾ ಕೂರುತ್ತಾನೆ. ಕಣ್ತೆರೆದ ಹೆಣ್ಣು ವಾಸ್ತವಕ್ಕೆ ಬರಲು 2 ನಿಮಿಷ ತೆಗೆದುಕೊಂಡು ತನ್ನೆದುರು ಕುಳಿತಿದ್ದ ರುಷ್ನ ಕಂಡು ತಾನೂ ಕೂಡ ಮೂಗಿನ ಹೊಳ್ಳೆಗಳನ್ನು ಅರಳಿಸಿ ಎದ್ದು ಕೂರುವಾಗ ಸರಿದ ತನ್ನ ಸೀರೆಯನ್ನು ಕಂಡು, ಥೂ ಕಾಮುಕ, ಬರೀ ಹೀನಬುದ್ಧಿ ನಿನ್ನದು, ಡಾಬು ಸೈಡ್ ಮಾಡಿ ನನ್ನ ಹೊಟ್ಟೆ ನೋಡ್ತಾ ಕೂತಿದ್ಯಾ, ನಿನ್ನ ಕಣ್ಣಿಗೆ ಕಸ ಬೀಳ, ನಾಚಿಕೆ ಆಗಲ್ವ ನಿಂಗೆ ಎಂದರೆ, ಓ ಭ್ರಮೆ, ನೀನೇನು ಮಿಸ್ ಯೂನಿವರ್ಸ್ ಅಲ್ವಾ, ಅದಕ್ಕೆ ನೋಡ್ತಾ ಇದ್ದೆ, ಅದು ಇನ್ನೇನೂ ಅಲ್ಲ, ಇವಳ ಹೊಟ್ಟೆ ನೋಡೋಕೆ ಹೋಗಿದ್ದೆ. ಹೊಟ್ಟೆ ಹೋಗಿ ಬೆನ್ನಿಗೆ ಅಂಟಿಕೊಂಡ ಹಾಗೆ ಫುಲ್ ಮೂಳೆ ಚಕ್ಕಳ ಆಗಿದ್ದಾಳೆ, ಒಂದು ವಾರದಿಂದ ಎಷ್ಟು ಸಣ್ಣ ಆಗಿದೆಯಾ ಗೊತ್ತೇನೆ ನಿಂಗೆ, ಅಂಥದ್ರಲ್ಲಿ ಇವಳನ್ನು ನೋಡ್ತಾ ಇದ್ನಂತೆ. ಲೇ ಇವಳೇ, ನೀನು ಸುಂದರಿ ಅನ್ನೋ ಭ್ರಮೆಯಿಂದ ಮೊದಲು ಆಚೆಗೆ ಬಾರೆ, ಟೋಟಲಾಗಿ ಸ್ಕ್ರ್ಯಾಪ್ ಪೀಸ್ ನೀನು, ಹಾಗೆ ತಗೋ ಈ ಜ್ಯೂಸ್ನ ನಿನ್ನ ಗಂಟಲಿಗೆ ಸುರ್ಕೋ ಎನ್ನುತ್ತಾನೆ ರುಷ್. ನೀನೇನು ಸಲ್ಮಾನ್ ಖಾನ್ ಡೂಪ್ಲಿಕೇಟಾ, ನೀನು ಗುಜ್ರಿ ಪೀಸೆ, ಈ ಜ್ಯೂಸ್ನ ನೀನೇ ನಿನ್ನ ತಲೆ ಮೇಲೆ ಹುಯ್ಕೋ ಎಂದು ಕೋಪದಲ್ಲಿ ಹೇಳುತ್ತಾಳೆ ಋತ್ವಿ. ಛೀ, ಹುಯ್ಕೋ ಅಂದರೆ ಕೆಟ್ಟ ಪದ ಕಣೆ ಇವಳೇ ಎಂದು ರುಷ್ ಮುಖ ಕಿವುಚಿದ ಕೂಡಲೇ ಗೊಂದಲದ ಮುಖ ಮಾಡುವ ಋತ್ವಿ, ಮತ್ತೆ ನಮ್ಮ ಕಡೆ ಹೀಗೆ ಮಾತಾಡೋದು, ಹೋಗಲಿ ಬಿಡು, ಅದು ಕೆಟ್ಟ ಪದ ಅನ್ನೋದೇ ಆದರೂ ಅದು ನಿನಗೆ ಕರೆಕ್ಟಾಗಿ ಸೂಟಾಗುತ್ತೆ. ಅದು ಸರಿ, ನೀಲೇಶ್ ಸರ್ ಎಲ್ಲಿ, ಅವರಿಗೇನು ಮಾಡಿದೆ ಎಂದು ಆತಂಕ ತೋರುತ್ತಾ, ನಿನ್ನೆ ಸಂಗೀತ್ ಪ್ರೋಗ್ರಾಂನಲ್ಲಿ ಅವರು ಹೆಚ್ಚು ಕುಡಿದು ಸಿಗರೇಟ್ ಸೇದಿದ್ರು, ಅದಕ್ಕೆ ಅವರಿಗೆ ಬೆಳಗ್ಗೆ ಅಸ್ತಮಾ ಕೆಮ್ಮು ಜಾಸ್ತಿ ಆಗಿದೆ ಅಂತ ಅವರ ಕಫ ತೆಗೆಯಬೇಕು, ರೆಸ್ಟ್ ಮಾಡಬೇಕು ಅಂತ ಮದುವೆಯನ್ನು 2 ಗಂಟೆ ಮುಂದಕ್ಕೆ ಹಾಕಿದರು. ಅದರ ಮಧ್ಯೆ ನೀನು ಯಾಕೆ ಬಂದೆ, ಅವರೆಲ್ಲಿ, ಅವರಿಗೂ ನನಗೂ ಮದುವೆ ಇದ್ದಿದ್ದು, ಆದರೆ ನೀನ್ಯಾಕೆ ನಕ್ಷತ್ರ ತೋರಿಸಿದ್ದು ಎನ್ನುತ್ತಾಳೆ ಋತ್ವಿ. ಮುಖದ ಮೇಲೆ ಗುದ್ದಿದ್ರೆ ಮುಖ ಕಲಸಿದ ಜಾಮೂನಾಗಬೇಕು, ಬರೀ ನಕ್ಷತ್ರ ತೋರಿಸಿಲ್ಲ ಕಣೆ ಇವಳೆ, ನಿಂಗೆ ತಾಳಿ ಕಟ್ಟಿ ಕಾಲುಂಗುರ ತೊಡಿಸಿ ಸಿಂಧೂರ ಇಟ್ಟು ಮದುವೆ ಆಗಿದ್ದೆ ನಾನು ಕಣೆ. ನೀನು ಈ ಮದುವೆ ಇಷ್ಟ ಇಲ್ಲ ಅಂತ ಲೀಕಾದ ವಾಟರ್ ಟ್ಯಾಂಕ್ ಥರ ಕಣ್ಣೀರು ಸುರಿಸುವುದ ಬಿಟ್ಟು ಪಕ್ಕದಲ್ಲಿ ಕೂತಿದ್ದ ಈ ಹ್ಯಾಂಡ್ಸಮ್ ಬಾಯ್ನ ನೋಡಬೇಕಿತ್ತು, ಆಗ ಗೊತ್ತಾಗ್ತಾ ಇತ್ತು ಎಂದ ರುಷ್ನ ಮಾತಿಗೆ ತುಟಿ ಸೊಟ್ಟ ಮಾಡುವ ಋತ್ವಿ, ನಾನೇನು ಮದುವೆ ಇಷ್ಟ ಇಲ್ಲ ಅಂತ ಕಣ್ಣೀರು ಹಾಕ್ತಾ ಇರಲಿಲ್ಲ, ನೀವೇ ಅತ್ತಿಗೆಗೆ ಹೇಳದೆ ಮದುವೆ ಆಗ್ತಾ ಇದ್ದೀನಲ್ಲ ಅಂತ ಅತ್ತಿದ್ದು ಅಷ್ಟೇ ಎಂದರೆ, ರುಷ್ ಬಾಯಿ ತೆರೆಯುವ ಮುನ್ನವೇ, ಸರ್ ಒಳಗೆ ಬರಬಹುದಾ ಎನ್ನುತ್ತಾ ಬಾಗಿಲು ಬಡಿಯುತ್ತಾರೆ ನೀಲೇಶ್ನ PA Kamaladhar. ಹಾಂ ಬನ್ನಿ ಎಂದು ಮೇಲೆದ್ದ ರುಷ್ ಆತ ಒಳಗೆ ಬಂದ ಕೂಡಲೇ, ಮತ್ತೆ ಹೇಗಿದ್ದಾರೆ ನಿಮ್ಮ ಬಾಸ್ ಎಂದು ವ್ಯಂಗ್ಯವಾಗಿ ನಕ್ಕರೆ, ಇನ್ನೂ ಬದುಕಿದ್ದಾರೆ ಸರ್ ಎನ್ನುವ ಕಮಲಾಧರ್ಗೂ ನಗುವೆ. ಓಕೆ, ಹಾಗಿದ್ರೆ ನಾವು ಹೊರಡೋದಾ? And thanks for the help. ನಾನು ಕೂಡ ನನ್ನ ಮಾತನ್ನು ಉಳಿಸಿಕೊಳ್ತೀನಿ. ನೀವು ಯಾವಾಗ ಬೇಕಿದ್ರೂ ಸಂಕೋಚವಿಲ್ಲದೆ ನನಗೆ ಕಾಲ್ ಮಾಡಬಹುದು ಎಂದ ರುಷ್ನ ಮಾತಿಗೆ ವಿಧೇಯ ವಿದ್ಯಾರ್ಥಿಯ ಹಾಗೆ ತಲೆಯಾಡಿಸಿದ Kamaladhar, happy married life sir. Madam, ನಿಮಗೂ ಕೂಡ ಹ್ಯಾಪಿ ಮ್ಯಾರಿಡ್ ಲೈಫ್. ಋಷಿ ಸರಿಂದ ಇವತ್ತು ನಿಮ್ಮ ಲೈಫ್ ಸೇವ್ ಆಯಿತು. ಇಲ್ಲವಾದರೆ ಆ ಸೈಕೋ ಇವತ್ತೇ ನಿಮ್ಮನ್ನು ಕೊಂದು ಬಿಡ್ತಾ ಇದ್ನೋ ಏನೋ ಎಂದು ಅಲ್ಲಿಂದ ಹೋಗುತ್ತಾನೆ. ಬಳಿಕ ಋತ್ವಿಯ ಕಡೆ ತಿರುಗಿದ ಋಷ್, ಲೇ ಇವಳೇ ನಡಿಯೇ ಹೋಗೋಣ, ಊಟ ಮಾಡಿಕೊಂಡೇ ಹೋಗೋಣ, ಹೇಗೂ ಟೈಮ್ ಒಂದಾಯಿತು, ಬೆಳಗ್ಗೆಯಿಂದ ತಿಂಡಿನೂ ತಿಂದಿಲ್ಲ ನಾನು, ಈಗ ಬೇರೆ ಮದುವೆ ಶಾಸ್ತ್ರ ಅದು ಇದು ಅಂತ ಸುಸ್ತಾಗಿ ಹೋಗಿದ್ದೀನಿ, ಅದಕ್ಕೆ ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಬಾರೆ ಎಂದರೆ, ಹೇ ಮೆಂಟಲ್ ಮಂಜ, ನಿಜ ಹೇಳು, ಆ ನೀಲೇಶ್ ಸರ್ಗೆ ಏನೇನು ಮಾಡಿದೆ? ನಿನ್ನ ಹುಚ್ಚು ಹೆಚ್ಚಾಗಿ ಅವರನ್ನು ಕಚ್ಚಿ ಆಸ್ಪತ್ರೆಗೆ ಸೇರಿಸಿ ನೀನು ಬಂದು ಮದುವೆ ಆದ್ಯಾ ಹೇಗೆ ಎಂದು ಜೋರು ಮಾಡುತ್ತಾಳೆ ಋತ್ವಿ. ಕಚ್ಚೋ ರೋಗ ಇರೋದು ನಿಂಗೆ ಕಣೆ ಇವಳೆ, ನಂದೇನಿದ್ರು ಓನ್ಲಿ ಕಿಸ್ಸಿಂಗ್, ಅದು ನಿಂಗೆ ಮಾತ್ರ. ಇನ್ನೊಂದು ವಿಷಯ ಗೊತ್ತೇನೇ ಇವಳೆ, ಆ ಸೈಕೋ ಇವತ್ತು ಅವನ ಮದುವೆ ಅನ್ನೋ ಖುಷಿಗೆ ಕುಣಿದು ಕುಪ್ಪಳಿಸಲು ಹೋಗಿ ಮೆಟ್ಟಿಲ ಮೇಲಿಂದ ಬಿದ್ದು ಮುಖ ಮುಸುಡಿಯೆಲ್ಲ ಪೀಸ್ ಪೀಸಾಗಿ ಕೈಕಾಲು ಕೂಡ ಫ್ರ್ಯಾಕ್ಚರ್ ಆಗಿದೆಯಂತೆ. ಅದಕ್ಕೆ ಮದುವೆ ಮಂಟಪದಲ್ಲಿ ಕಾಯ್ತಾ ಇದ್ದ ನಿಂಗೆ ನಿರಾಸೆ ಆಗಬಾರ್ದು ಅಂತ ಏನೋ ಪಾಪದ ಹುಡುಗಿ ಮದುವೆ ನಿಂತು ಹೋದರೆ ಜನ ಆಡ್ಕೊಂಡು ನಗ್ತಾರೆ ಅಂತ ನಾನೇ ದೊಡ್ಡ ಮನಸ್ಸು ಮಾಡಿ ನಿನ್ನನ್ನು ಮದುವೆ ಆಗಿ ನಿಂಗೆ ಉಪಕಾರ ಮಾಡಿದ್ದು ಎನ್ನುವ ಋಷ್ಣ ಮಾತನ್ನು ನಂಬುವ ಹುಡುಗಿಯ ನಮ್ಮ ಅಗ್ನಿ ಆವ್ಯ. ನೀನು ಪೀಸ್ ಪೀಸ್ ಅಂದಾಗಲೇ ಗೊತ್ತಾಯಿತು ಬಿಡು ಎಂದು ಅಲ್ಲಿಂದ ಎದ್ದು ಆಚೆಗೆ ಹೋಗುತ್ತಿದ್ದ ಋತ್ವಿಯ ಕೈ ಹಿಡಿದ ಋಷ್, ಆ ಕಡೆ ಅಲ್ಲ ಕಣೆ ಇವಳೇ, ಅವನು ಇರೋದು ಈ ಕಡೆ, ಇಲ್ಲಿ ಬಾ, ಒಟ್ಟಿಗೆ ಹೋಗಿ ನೋಡಿ ಮಾತನಾಡಿಸಿ ಹೋಗೋಣ ಎಂದು ವ್ಯಂಗ್ಯವಾಗಿ ನುಡಿಯಲು, ಬಿಡೋ ಕೈನಾ ಎಂದು ಅವನಿಂದ ಕೈ ಬಿಡಿಸಿಕೊಳ್ಳಲು ನೋಡುವ ಹುಡುಗಿಯ ಮಾತಿಗೆ ತುಸು ಗಂಭೀರವಾದ ಋಷ್, ನೂರಾರು ಜನರೆದುರು ನಿನ್ನನ್ನು ಮದುವೆಯಾಗಿ ನಿನ್ನ ಕೈ ಹಿಡಿದಿರುವುದು ಕೊನೆಯವರೆಗೂ ನಿನ್ನ ಜೊತೆಯಾಗಿರೋಕೆ ಕಣೆ, ಇನ್ಮೇಲೆ ಈ ನಾಟಕವೆಲ್ಲ ಬಂದ್, ಸುಮ್ಮನೆ ಬಾ ಎನ್ನುತ್ತಾನೆ. ಅವನ ಮಾತಿಗೆ ಹೆಜ್ಜೆಯನ್ನು ನಿಲ್ಲಿಸಿದ ಋತ್ವಿ ಸುಮ್ಮನೆ ಅವನನ್ನೇ ನೋಡಲು, ನನ್ನೇ ನೋಡಿಕೊಂಡು ನಿಲ್ಲೋಕೆ ಇಡೀ ಜೀವನವೇ ಇದೆ, ಈಗ ಬಾ, ನಿನ್ನ ತಾತನಿಗೆ ಬಾಯ್ ಬಾಯ್ ಹೇಳು ಎನ್ನುತ್ತಾ ಅವಳನ್ನು ಕರೆದುಕೊಂಡು ಸರಿಯಾಗಿ ನೀಲೇಶ್ ಇರುವ ರೂಮ್ಗೆ ಹೋಗುತ್ತಾನೆ ಋಷ್. ಯಾರನ್ನು ಹೇಳದೆ ಕೇಳದೆ ನೇರವಾಗಿ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ಪಕ್ಕಾ ಇವನೇ ಏನೋ ಮಾಡಿದ್ದಾನೆ ಎಂದುಕೊಂಡೇ ಹೋದ ಹುಡುಗಿಗೆ ಕಂಡಿದ್ದು ಹಣೆ ಕೈಕಾಲಿಗೆ ಬ್ಯಾಂಡೇಜ್ ಪಟ್ಟಿ ಕಟ್ಟಿಕೊಂಡು ತ್ರಾಣವೇ ಇಲ್ಲದಂತೆ ಮಲಗಿರುವ ನೀಲೇಶ್.
ಅವನ ಮುಖವಂತೂ ಫುಲ್ ಪಂಚರ್. ಅದರಲ್ಲೂ ನೀಲೇಶ್ನ ತುಟಿಗಳು ಎರಡು ಎಷ್ಟರ ಮಟ್ಟಿಗೆ ಗಾಯವಾಗಿ ಊದಿದೆ ಅಂದರೆ ಪಂಚರ್ ಆಗಿರುವ ಮುಖದಲ್ಲಿ ಎದ್ದು ಕಾಣುತ್ತಿರುವುದೇ ಅವನ ತುಟಿಗಳು. ಒಮ್ಮೆ ನೀಲೇಶ್ನ ಮತ್ತೊಮ್ಮೆ ರುಷ್ನ ನೋಡಿ ಉಗುಳು ನುಂಗುವ ಋತ್ವಿ, ಸರ್ ಇದೆಲ್ಲ ಏನಾಯಿತು, ಹೇಗಾಯಿತು ಎಂದಾಗ ಮಾತನಾಡಲು ಆಗದೆ ಹೋದರೂ, ಅದು ಕಾಲು ಸ್ಲಿಪ್ಪಾಗಿ ಮೆಟ್ಟಿಲ ಮೇಲಿಂದ ಬಿದ್ದು ಬಿಟ್ಟೆ. ಸರಿಯಾದ ಟೈಮ್ಗೆ ಮಿಸ್ಟರ್ ಚಟರ್ಜಿ ಬಂದು ನಿಮ್ಮನ್ನು ಮದುವೆ ಆದರು. All the best for your future. ಇಬ್ಬರೂ ಸುಖವಾಗಿ ಬಾಳಿ, ಮೊದಲು ಇಲ್ಲಿಂದ ಹೋಗಿ ಎಂದು ಅಸ್ಪಷ್ಟವಾಗಿ ಕಷ್ಟದಲ್ಲೇ ಹೇಳುತ್ತಾನೆ ನೀಲೇಶ್. ಆಯ್ತಾ, ಸಮಾಧಾನ ಆಯ್ತೇನೆ ಇವಳೆ? ನಾನು ಹೇಳಿದರೆ ನೀನು ಕೇಳೋದೇ ಇಲ್ಲ ಅಂತೀಯಾ? ಸರಿ ಬಾ ಹೋಗೋಣ, ಅವರು ರೆಸ್ಟ್ ಮಾಡಲಿ
ಎನ್ನುತ್ತಾ ಋತ್ವಿಯ ಭುಜ ಬಳಸುವ ರುಷ್, ಒಂದೊಂದು ಅಗುಳು ಅನ್ನದ ಮೇಲೂ ತಿನ್ನುವವರ ಹೆಸರನ್ನು ಬರೆದಿರ್ತಾರೆ ಎನ್ನುವ ಮಾತಿದೆ. ಹಾಗೆ ಯಾರಿಗೆ ಯಾರು ಅನ್ನೋದು ಸಹ ಮೊದಲೇ ನಿಶ್ಚಯವಾಗಿರುತ್ತೆ. ನಿಮಗೆ ಈಗಾಗಲೇ 4 ಮದುವೆ ಆಗಿದೆ ಅಲ್ವಾ? ಆದರೂ 5ನೇ ಮದುವೆ ಆಗಬೇಕು ಅನ್ನೋ ಆಸೆ ನಿಮಗೆ. ಆದರೆ ನಿಮ್ಮ 5ನೇ ಹೆಂಡತಿಯ ಹೆಸರು ಋತ್ವಿ ಅಂತ ದೇವರು ಬರೆದಿಲ್ಲ ಅನಿಸುತ್ತೆ ನೀಲೇಶ್ ಅವರೇ. ಚೆನ್ನಾಗಿ ರೆಸ್ಟ್ ಮಾಡಿ ಆಯಿತಾ? ಮಿನಿಮಮ್ 1 ತಿಂಗಳು ನೀವು ಬೆಡ್ ರೆಸ್ಟ್ನಲ್ಲೇ ಇರಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ.
ಪಾಪ ನೀವು ಇವತ್ತು ಫಸ್ಟ್ ಏಡ್ ಮಾಡ್ಕೋಬೇಕು ಅಂತ ಎಷ್ಟೋ ಆಸೆ ಆಗಿದ್ರಿ ಅಲ್ವಾ? ಆದರೆ ಏನು ಮಾಡೋದು, ನಿಮ್ಮ ಸೊಂಟದ ಮೂಳೆಗೆ ಪೆಟ್ಟು ಬಿದ್ದಿದೆಯಲ್ಲ ಎಂದು ಸಪ್ಪೆ ಮುಖ ನಟಿಸಿ ವ್ಯಂಗ್ಯವಾಗಿ ನಗುತ್ತಾ, take care sir, you don't worry, ನಿಮ್ಮ ಎರಡನೇ ಆರ್ಡರ್ನ ನಾನು ನನ್ನ ಹೆಂಡತಿ ಇಬ್ಬರು ಸೇರಿ ಒಟ್ಟಾಗಿ ಕೆಲಸ ಮಾಡಿ ಕಂಪ್ಲೀಟ್ ಮಾಡಿ ಕೊಡ್ತೀವಿ ಎನ್ನುತ್ತಾ ಅವಳನ್ನು ಕರೆದುಕೊಂಡು ಆಚೆಗೆ ಬರುವಾಗ ಋತ್ವಿ, ನಾನು ನಿನ್ನ ಜೊತೆ ಬರಲ್ಲ. ನಾನು ನೀಲೇಶ್ ಸರ್ ಹತ್ರ 1 ಕೋಟಿ ತಗೊಂಡಿದ್ದೀನಿ ನಿನಗೆ ಕೊಡೋಕೆ ಅಂತ. ಅದನ್ನು ತೀರಿಸುವ ಸಲುವಾಗಿ ನಾನು ಅವರ ಆಫೀಸ್ನಲ್ಲೇ ಕೆಲಸ ಮಾಡ್ತೀನಿ, ನೀನು ಹೋಗು ಎಂದರೆ ಅವಳನ್ನೇ ಸುಡುವ ಹಾಗೆ ನೋಡುವ ರುಷ್, ಇಷ್ಟು ಹೊತ್ತು ನೀನು ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಹಲ್ಲು ಕಚ್ಚಿ ನನ್ನ ಕೋಪವನ್ನು ತಡ್ಕೊಂಡಿದ್ದೆ. ನನಗೆ ದುಡ್ಡು ಕೊಡುವ ಸಲುವಾಗಿ ನಿನಗಿಂತ 30 ವರ್ಷ ದೊಡ್ಡವನು, ಅಂದರೆ ನಿನ್ನ ವಯಸ್ಸಿಗಿಂತ 1.5 ಪಟ್ಟು ಹಿರಿಯನನ್ನು ಮದುವೆ ಆಗೋಕೆ ಹೋಗಿದೆಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಥೂ, ಈಗೇನು ನೀನು ಅವನ ಹತ್ರ ದುಡ್ಡು ತೆಗೆದುಕೊಂಡಿದ್ದೆ ತಾನೇ, ಬಾಯಿಲಿ ಎನ್ನುತ್ತಾ ಮತ್ತೆ ಅವಳನ್ನು ನೀಲೇಶ್ನ ರೂಮಿಗೆ ಕರೆದುಕೊಂಡು ಹೋಗುತ್ತಾನೆ ರುಷ್. ಮಿಸ್ಟರ್ ನೀಲೇಶ್, ನೀವು ನನ್ನ ಹೆಂಡತಿಗೆ ಕೊಟ್ಟಿದ್ದ 1 ಕೋಟಿ ರೂಪಾಯಿಯನ್ನು ಈಗಾಗಲೇ ನಿಮಗೆ ಕೊಟ್ಟಿದ್ದೀನಿ ವಿತ್ your brief case. ಹಾಗೆ ಇವಳ ಸೀರೆ ಒಡವೆ ಬೆಲೆ ಹೇಳಿದರೆ ಅದನ್ನೂ ಕೊಡ್ತೀನಿ ಎಂದು ಗಡುಸಾಗಿ ಹೇಳುವ ರುಷ್ಗೆ, ಅದೇನು ಬೇಡ ಬಿಡಿ ಚಟರ್ಜಿ, ನಿಮ್ಮ ಮದುವೆಗೆ ನನ್ನ ಕಡೆಯಿಂದ ಉಡುಗೊರೆ ಅದು ಎನ್ನುತ್ತಾನೆ ನೀಲೇಶ್. ನೋ ನೋ, ಅದರ ಅಗತ್ಯವಿಲ್ಲ. ಇವಳಿಗೆ ಏನೇನು ಹಾಕಿದ್ದೀರಿ ಅದರ ಹಣವನ್ನು ನಾನು ನಿಮಗೆ ಕೊಡಲೇಬೇಕು ಎನ್ನುವ ರುಷ್, ನಿಮ್ಮ PAಗೆ ಎಲ್ಲದರ ಖರ್ಚು ವೆಚ್ಚದ ಅರಿವಿದೆ ಅಲ್ವೇ, ಅವರನ್ನೇ ಕೇಳುತ್ತೇನೆ ಎಂದು ಕಮಲಾಧರ್ನೇ ಕೇಳಲು ಆತ ಋತ್ವಿಯ ಸೀರೆ, ಒಡವೆ, ಚಪ್ಪಲಿ, ಮೇಕಪ್, ಮೊಗ್ಗಿನ ಜಡೆ, ಗೆಜ್ಜೆ, ಬಳೆ ಹೀಗೆ ಎಲ್ಲದರ ಲೆಕ್ಕ ಹೇಳುತ್ತಾ ಕೊನೆಗೆ ಒಂದು ದೊಡ್ಡ ಮೊತ್ತವನ್ನು ಹೇಳಲು.
ಒಂದು ಕ್ಷಣವೂ ಯೋಚಿಸದ ರುಷ್ ತನ್ನ ಪಂಚೆಯ ಜೇಬಿನಿಂದ ಚೆಕ್ ಬುಕ್ ತೆಗೆದು ಅವನು ಹೇಳಿದಷ್ಟು ಮೊತ್ತವನ್ನು ಬರೆದು ತನ್ನ ಪಕ್ಕವೇ ನಿಂತಿದ್ದ ಋತ್ವಿಯ ತಲೆ ಸುತ್ತ ನೀವಾಳಿಸಿ ಮುರಿದ ನೀಲೇಶ್ನ ಕೈಗೆ ಇಟ್ಟು ಮುರಿದ ಅವನ ಅಂಗೈನ ಗಟ್ಟಿಯಾಗಿ ಅದುಮಿ ಅವನು ನೋವಿನಿಂದ ಚೀರಿದಾಗ, ಓಹ್ ಸಾರಿ, ನೋವಾಯ್ತಾ, ಸಾರಿ ಸಾರಿ, ಮತ್ತೆ ಏನು ಗೊತ್ತಾ ನೀಲೇಶ್, ಈ ಮದುವೆಯ ಖರ್ಚನ್ನು ನಾನು ಕೊಡಲ್ಲ ಆಯಿತಾ, ಇದು ನಿನಗೊಂದು ಪಾಠ ಅಂತ ತಿಳಿದು ಬಿಡು. ಐದನೇ ಮದುವೆ ಆಗುವ ಮುನ್ನ ಮತ್ತೊಮ್ಮೆ ಯೋಚನೆ ಮಾಡು ಕಂದ. ಅದರಲ್ಲೂ ನನ್ನ ಥರ ಬ್ಯಾಡ್ ಬಾಯ್ಗೆ ಸೇರಿದ ವಸ್ತುವಿನ ಮೇಲೆ ಕಣ್ಣು ಹಾಕುವ ಮುನ್ನ ಒಂದಕ್ಕೆ 100 ಬಾರಿ ಯೋಚನೆ ಮಾಡಬೇಕು. ಇಲ್ಲಾಂದರೆ ನನ್ನ ಥರ ಮೆಂಟಲ್ ಯಾವಾಗ ಏನು ಮಾಡ್ತಾನೆ ಅಂತ ಅವನಿಗೆ ಗೊತ್ತಿರಲ್ಲ ಎಂದು ಅವಳೊಂದಿಗೆ ಆಚೆಗೆ ಬರುತ್ತಾನೆ ರುಷ್. ಇಡೀ ಮದುವೆ ಮನೆಯ ತುಂಬೆಲ್ಲ ನೀಲೇಶ್ ಮದುವೆ ದಿನವೇ ಮೆಟ್ಟಿಲ ಮೇಲಿಂದ ಬಿದ್ದು ಗಂಭೀರವಾದ ಪೆಟ್ಟು ಮಾಡಿಕೊಂಡಿದ್ದಾನೆ. ಅದಕ್ಕೆ ಆ ಹುಡುಗಿಗೆ ಮೋಸವಾಗಬಾರದೆನ್ನುವ ಸದುದ್ದೇಶದಿಂದ ಚಟರ್ಜಿ ಮನೆತನದ ಮಹಾರಾಜ ಅವಳನ್ನು ಮದುವೆಯಾಗಿದ್ದು. ಏನೇ ಆಗಲಿ ಆ ಮುದುಕನಿಂದ ಈ ಚಿನ್ನದ ಬೊಂಬೆ ತಪ್ಪಿಸಿಕೊಂಡು ಬಿಡ್ತು. ಈ ಸ್ವಾತಿ ಮುತ್ತು ಕೊನೆಗೂ ವಿಲನ್ ಕೈಯಿಂದ ಜಾರಿ ಹೀರೋ ಕೈಯೊಳಗೆ ಬೆಚ್ಚಗೆ ಕುಳಿತು ಬಿಡ್ತು. ಮಿಸ್ಟರ್ ಚಟರ್ಜಿ ನೋಡೋಕೆ ಎಷ್ಟು ಚಂದವೋ ಅವರ ಮನಸ್ಸು ಕೂಡ ಅಷ್ಟೇ ಚಂದ. ಅದಕ್ಕೆ ಈ ಮದುವೆ ಆಗಿದ್ದು ಎನ್ನುವ ಮಾತುಗಳೇ ಹರಿದಾಡುತ್ತಿತ್ತು. ಆ ಮಾತುಗಳು ಋತ್ವಿಯ ಕಿವಿಗೆ ಬಿದ್ದರೂ ಅವಳಿಗೆ ನಂಬಿಕೆ ಬರಲಿಲ್ಲ. ಯಾಕಂದರೆ ತನ್ನ ಕೈ ಹಿಡಿದು ಮೀಸೆ ತಿರುವುತ್ತಾ ಬರುತ್ತಿರುವ ಎಣ್ಣೆ ಮಾಸ್ಟರ್ ಬಗ್ಗೆ ಅವಳಿಗೂ ಅಲ್ಪ ಸ್ವಲ್ಪ ತಿಳಿದಿದೆಯಲ್ಲ. ಲೇ ಇವಳೇ ಬಾರೆ, ನಮ್ಮ ಮದುವೆ ಊಟ ಮಾಡೋಣ ಎಂದವನನ್ನು ಗುರಾಯಿಸಿದ ಋತ್ವಿ, ನಿಜ ಹೇಳು, ಅವರಿಗೆ ಏನು ಮಾಡಿದೆ ನೀನು ಎಂದರೆ ಅವನು ತೆಗೆದು ಗುದ್ದುದಾಂದ್ರೆ ಎನ್ನುವ ಹೊತ್ತಿಗೆ ಬನ್ನಿ ಸರ್, ಮೇಡಮ್ ಬನ್ನಿ ಎಂದು ಅವರಿಬ್ಬರನ್ನು ಊಟಕ್ಕೆ ಕರೆದುಕೊಂಡು ಹೋಗುತ್ತಾನೆ ಕಮಲಾಧರ್. ಊಟ ಮಾಡಿ ಇವಳೇ, ಇದ್ಯಾಕೆ ಸುಮ್ಮನೆ ಕುಳಿತು ಬಿಟ್ಟೆ ಎನ್ನುತ್ತಾ ಅವಳ ಬಾಯಿಗೆ ಮೈಸೂರು ಪಾಕ್ ತುರುಕಿದ ರುಷ್ಗೆ, ನೀನು ನನ್ನ ಕೈ ಬಿಟ್ಟರೆ ತಾನೇ ಊಟ ಮಾಡೋದು, ನನಗೆ ಎಚ್ಚರ ಆದಾಗ ಕೈ ಹಿಡಿದವನು ನೀನು ಊಟ ಮಾಡೋಕ್ಕಾದರೂ ಬಿಡು ಎಂದು ಅಸಹನೆಯಿಂದ ನುಡಿಯುತ್ತಾಳೆ ಋತ್ವಿ. ಹೋಗಲಿ ಬಿಡು, ಯಾಕಿಷ್ಟು ಬೇಸರ ಮಾಡ್ತಾ ಇದೀಯಾ, ನಾನೇ ತಿನ್ನಿಸ್ಬೇಕಾ, ನಿನ್ನಿಷ್ಟಾನೇ ನನ್ನಿಷ್ಟ, ಎಲ್ಲಿ ಆ ಮಾಡು ಎನ್ನುತ್ತಾ ಅವಳ ಬಾಯಿಯ ಬಳಿ ತುತ್ತು ತೆಗೆದುಕೊಂಡು ಹೋದ ರುಷ್ಗೆ ಅವಳು, ಈಗ ನೀನು ಇವರೆಲ್ಲರೆದುರು ಪೋಸ್ ಕೊಡಬೇಕು, ಅದಕ್ಕೆ ಹೀಗೆಲ್ಲ ಆಡ್ತಾ ಇದೆಯಾ ಅಲ್ವಾ, ಸರಿ ಒಬ್ಬನೇ ನುಂಗು, ನನಗೇನು ಬೇಡ ಎಂದ ಕೂಡಲೇ ಅವಳ ಕೈ ಬಿಟ್ಟು ಬೇಗ ಬೇಗ ಊಟ ಮಾಡು, ಅದಕ್ಕೂ ಮೊದಲು ನನಗೂ ಸ್ವೀಟ್ ತಿನ್ನಿಸು ಎನ್ನುವ ರುಷ್ನ ಮಾತಿಗೆ ಇವಳದ್ದು ನಕಾರದ ಉತ್ತರ. ಅವನ ಮೈಕೈ ಮುರಿದ ನಿನ್ನ ಕೈ ಚೆನ್ನಾಗೇ ಇದೆಯಲ್ಲ, ತಗೊಂಡು ತಿನ್ನು ಎನ್ನೋದು. ಅವಳ ಮಾತಿನಿಂದ ದವಡೆ ಬಿಗಿದ ರುಷ್, ಎಲ್ಲವನ್ನೂ ಲೆಕ್ಕ ಇಡ್ತಾ ಇದ್ದೀನಿ ಕಣೆ ಎನ್ನುತ್ತಾ ಊಟ ಮಾಡುತ್ತಾನೆ. ಊಟದ ನಂತರ ನೀಲೇಶ್ನ ಸಂಬಂಧಿಕರಿಂದ ಬೀಳ್ಕೊಡುಗೆ ಪಡೆದು ಹೊರಡುತ್ತಾರೆ ಇಬ್ಬರು.
ಅರ್ಧ ದಾರಿಗೆ ಬಂದಿರಬಹುದು. ಏಕವಚನದಿಂದ ಬಹುವಚನಕ್ಕೆ ಶಿಫ್ಟ್ ಆದ ಋತ್ವಿ, ಸರ್ ಇಲ್ಲೇ ನಿಲ್ಲಿಸಿ, ಇಲ್ಲಿ ಬಸ್ ಬರುತ್ತೆ, ನಾನು ಇಲ್ಲಿಂದಲೇ ಹೋಗ್ತೀನಿ ಎಂದರೆ ಒಡನೆಯೇ ಬ್ರೇಕ್ ಒತ್ತಿದ ರುಷ್ ಎಲ್ಲಿಗೆ ಹೋಗೋದು ಎನ್ನುತ್ತಾನೆ. ಇನ್ನೆಲ್ಲಿಗೆ, ನಮ್ಮ ಮನೆಗೆ, ಅಂದರೆ ನಾನು ಕ್ವಾರ್ಟರ್ಸ್ಗೆ ಹೋಗ್ತೀನಿ ಎನ್ನುತ್ತಾಳೆ ಋತ್ವಿ. ಅವಳನ್ನೇ ಇವನು ಮೌನವಾಗಿ ಗುರಾಯಿಸುವಾಗ, ನಾನೇನು ನಿಮ್ಮ ಹತ್ರ ತಾಳಿ ಕಟ್ಟಿ ಮದುವೆ ಆಗಿ ಅಂತ ಕೇಳಿಲ್ಲ, ನೀವಾಗಿ ನೀವೇ ಬಂದಿದ್ದು ತಾಳಿ ಕಟ್ಟಿದ್ದು, ಹಾಗಂತ ಈ ಮದುವೆ ನನಗೆ ಒಪ್ಪಿಗೆ ಇಲ್ಲ ಎಂದು ಗಂಭೀರವಾಗಿಯೇ ಹೇಳುತ್ತಾಳೆ ಋತ್ವಿ. ನಾನೇನು ನಿನ್ನ ಮೇಲೆ ಆಸೆಯಿಂದ ಮದುವೆ ಆಗಿಲ್ಲ, ನನಗೂ ನಿನ್ನ ಮುಖ ಕಂಡ್ರೂ ಇಷ್ಟ ಇಲ್ಲ, ನಿನ್ನ ಮೇಲೆ ನನಗಿರುವುದು ಕೋಪ ಮತ್ತು ದ್ವೇಷ ಮಾತ್ರನೇ. ನಮ್ಮಿಬ್ಬರ ಮೊದಲ ಭೇಟಿಯಲ್ಲಿ ನೀನು ನನಗೆ ಬೈದದ್ದು, ಆ ಮಾತುಗಳನ್ನು ನಾನು ಇನ್ನೂ ಮರೆತಿಲ್ಲ. ಅದರ ನಂತರವೂ ನೀನು ನನ್ನ ಗಂಡಸ್ತನದ ಬಗ್ಗೆ ತುಚ್ಛವಾಗಿ ಹೇಳಿದ ಒಂದೊಂದು ಮಾತುಗಳು ನನಗೆ ನೆನಪಿದೆ. ಅದರ ಲೆಕ್ಕಾಚಾರ ಚುಕ್ತಾ ಮಾಡಬೇಕು. ಹಾಗೆ ನನ್ನ 1 ಕೋಟಿಗೆ ಮೋಸ ಆಗೋದು ಬೇಡ ಅಂತ ಮದುವೆ ಆಗಿದ್ದು. ನೀನು ಕೊಟ್ಟಿದ್ದು ಎಲ್ಲವೂ ಖೋಟಾ ನೋಟು. ಅದನ್ನು ವಾಪಸ್ ಕೊಡೋಕೆ ಬಂದಾಗ ಆ ಮುದಿಯ ಬಿದ್ದು ಟಿಕೆಟ್ ತೆಗೆದುಕೊಳ್ಳೋ ಸ್ಥಿತಿಯಲ್ಲಿದ್ದ. ಅವನೇ ಕೇಳಿಕೊಂಡಿದ್ದಕ್ಕೆ ನಿನ್ನ ಕುತ್ತಿಗೆಗೆ 3 ಗಂಟು ಹಾಕಿದ್ದು. ನನ್ನ ದುಡ್ಡು ನನಗೆ ಕೊಟ್ಟು ಏನಾದರೂ ಮಾಡ್ಕೊ, ನನ್ನ ದುಡ್ಡು ಕೊಡುವವರೆಗೂ ನೀನು ನನ್ನ ಜೊತೆ ಇರಬೇಕು, ನನ್ನ ಹೆಂಡತಿ ಕೆಲಸವನ್ನು ಮಾಡಲೇಬೇಕು ಎಂದು ತಾನು ಕೂಡ ಗಂಭೀರವಾಗಿ ಹೇಳುತ್ತಾನೆ ರುಷ್. ಏನು ಕೋಠಾ ನೋಟ, ಹೆಂಡತಿ ಕೆಲಸನಾ ಎಂದು ಇವಳು ಆತಂಕದಿಂದ ಕಣ್ಣರಳಿಸಿದರೆ, ಇದೊಂದು ಪೆದ್ದಿ ಎಷ್ಟು ಬೇಗ ನಂಬಿಬಿಟ್ಲು ಎಂದುಕೊಂಡೆ. ಹ್ಞೂ, ಕೋಟಾ ನೋಟೆ, 1 ಕೋಟಿ ಪೂರ್ತಿ ಖೋಟಾ ನೋಟು ಕೊಟ್ಟು ನನ್ನನ್ನು ಯಾಮಾರಿಸಲು ನೋಡ್ತೀರಾ ಇಬ್ಬರು. ನಾನು ಕಂಪ್ಲೇಂಟ್ ಕೊಟ್ಟಿದ್ರೆ ಆ ಮುದುಕ ಮತ್ತು ನೀನು ಇಬ್ಬರು ಜೈಲಿಗೆ ಹೋಗಬೇಕಿತ್ತು. ಮತ್ತೆ ನಿನ್ನ ಒಬ್ಬಳನ್ನೇ ಬಿಟ್ಟರೆ ನನ್ನ ದುಡ್ಡಿಗೆ ಇದೇ ರೀತಿ ಹೊಗೆ ಹಾಕಿಸಿ ಬಿಡ್ತೀಯಾ ಅಂತ ಗೊತ್ತು. ಅದಕ್ಕೆ ಬಾಯಿ ಮುಚ್ಕೊಂಡು ನನ್ನ ಮನೆಗೆ ನಡಿ. ನೀನು ನನ್ನ ಕಣ್ಣೆದುರೇ ಇರಬೇಕು. ಇದುವರೆಗೂ 9 ತಿಂಗಳ ಅಗ್ರಿಮೆಂಟ್ ಬಾಕಿ ಇತ್ತು ಅಲ್ವಾ? ಆದರೆ ಇನ್ಮೇಲೆ ಹೊಸ ಲೆಕ್ಕ. ನೀನು ನನ್ನ ದುಡ್ಡನ್ನು ಕೊಡುವವರೆಗೂ ನನ್ನ ಜೊತೆ ಇರಬೇಕು. ಆಮೇಲೆ ಏನಾದರೂ ಮಾಡ್ಕೋ. ಎಷ್ಟೇ ಆಗಲಿ ನೀನು ಮಾಡ್ರನ್ ಪುಣ್ಯಕೋಟಿ ಅಲ್ವಾ ಎಂದು ವ್ಯಂಗ್ಯವಾಗಿ ನುಡಿದು ಕಾರ್ ಸ್ಟಾರ್ಟ್ ಮಾಡ್ತಾನೆ ಋಷ್ಯಂಕ್ ಚಟರ್ಜಿ. ನನ್ನ ಕರ್ಮ ಅದೇನು ಅಂತ ನನ್ನ ಜೀವನಕ್ಕೆ ಬಂದ್ಯೋ ಏನೋ, ಶನಿ ಹೆಗಲೇರಿದ ಹಾಗೆ ಆಯಿತು. ಎಲ್ಲರೂ ಹೇಳೋದು ಸರಿನೇ, ನೀನು ಮಾಡ್ರನ್ ಶನಿನೇ. ನಿನ್ನಿಂದ ಅದ್ಯಾವಾಗ ಬಿಡುಗಡೆ ಸಿಗುತ್ತೆ ಗೊತ್ತಿಲ್ಲ. ಇನ್ನು ನಿನ್ನ ಬಾಯಲ್ಲಿ ಬರುವ ಆ ಮಾತುಗಳನ್ನು ಕೇಳಿಕೊಂಡು ಪ್ರತಿ ಕ್ಷಣ ಸಾಯುವ ಶಿಕ್ಷೆ ಬೇರೆ ನನಗೆ ಎಂದು ಋತ್ವಿ ಕಣ್ಣೀರು ಹಾಕಿದರೂ ಅದಕ್ಕೂ ತನಗೂ ಸಂಬಂಧವೇ ಇಲ್ಲ ಎಂಬಂತೆ ಕಾರ್ ಡ್ರೈವ್ ಮಾಡ್ತಾನೆ. ಮನೆ ಹತ್ತಿರ ಬರುವಾಗ ಮನೆಯಲ್ಲಿ ಯಾರ ಹತ್ತಿರವೂ ನಮ್ಮಿಬ್ಬರ ನಡುವಿನ 1 ಕೋಟಿಯ ಡೀಲ್ ಬಗ್ಗೆ ಹೇಳಕೂಡದು ನೀನು. ಒಂದು ವೇಳೆ ಹೇಳಿದರೆ ನೀನು ಮುಂಬೈನಲ್ಲಿ ಎಲ್ಲಿದ್ದೆ ಎನ್ನುವ ಸತ್ಯವನ್ನು ನಾನು ಎಲ್ಲರೆದುರು ಹೇಳ್ತೀನಿ ಅಷ್ಟೇ. ಈ ಸಲ ನಾನು ಮಾತು ತಪ್ಪಲ್ಲ. ನಿನ್ನ ಪಾಸ್ಟ್ ವಿಷಯವನ್ನು ನಾನು ಬೇರೆಯವರೆದುರು ಹೇಳಲ್ಲ ಅಂತ ಎಂದು ಗಂಟೆಗಳ ಹಿಂದಷ್ಟೇ ತಾನೇ ಕಟ್ಟಿದ್ದ ಅವಳ ಕೊರಳಲ್ಲಿದ್ದ ಅರಿಶಿನ ದಾರದ ತಾಳಿ ಹಿಡಿದು ಇದರ ಮೇಲೆ ಪ್ರಮಾಣ ಮಾಡ್ತೀನಿ ಎನ್ನುತ್ತಾನೆ ರುಷ್.
ಇವಳೇನು ಹೇಳಲಿಲ್ಲ. ನಿನ್ನ ಮತ್ತು ನೀಲೇಶ್ನ ಮದುವೆಯ ದಿನ ಅವನು ಮೆಟ್ಟಿಲ ಮೇಲಿಂದ ಬಿದ್ದು ಗಂಭೀರವಾದ ಪೆಟ್ಟು ಬಿದ್ದಿತ್ತು. ಅದಕ್ಕೆ ನಾನು ನಿನ್ನನ್ನು ಮದುವೆ ಆದೆ. ಇದಿಷ್ಟೇ ನಾವಿಬ್ಬರು ಹೇಳಬೇಕಾದ ವಿಷಯ. ಅವನನ್ನು ಯಾಕೆ ಮದುವೆ ಆಗ್ತಾ ಇದ್ದೆ ಅದು ಇದು ಯಾವ ಪ್ರಶ್ನೆಗೂ ಉತ್ತರಿಸುವ ಅಗತ್ಯವಿಲ್ಲ. ಅವರು ಮದುವೆ ಪ್ರಪೋಸಲ್ ಇಟ್ಟರೂ ನಾನು ಒಪ್ಪಿಗೆ ಕೊಟ್ಟೆ. ಇಷ್ಟು ಹೇಳಿದರೆ ಸಾಕು ಎಂದು ಮತ್ತೆ ಗಂಭೀರವಾಗಿ ಹೇಳುತ್ತಾನೆ ರುಷ್. ಆಗಲೂ ಮೌನವಾಗಿದ್ದ ಋತ್ವಿ ಅವನ ಕಾರು ಗೇಟ್ನೊಳಗೆ ಹೋದ ಕೂಡಲೇ, ನಿನ್ನನ್ನು ನನ್ನ ಗಂಡ ಅಂತ ನಾನು ಒಪ್ಪಲ್ಲ ಎಂದರೆ ಸೇಮ್ ಪಿಂಚ್, ಗಂಡನ ಜಾಗದಲ್ಲಿ ಹೆಂಡತಿ ಸೇರಿಸಿಕೊಂಡು ಬಿಡು. ಆದರೆ ನಾನಂತೂ ನಿನ್ನ ಮೇಲೆ ಗಂಡನ ಅಧಿಕಾರ ಚಲಾಯಿಸುತ್ತೇನೆ. ಈಗಂತೂ ನಿನ್ನ ಮೇಲೆ ಎಲ್ಲ ಹಕ್ಕಿದೆ ನನಗೆ ಎನ್ನುವ ರುಷ್ಗೆ ಇವಳು ಹೊಗಲೋ ಹಂದಿ ಎಂದರೆ ನೀನೇ ಹೊಗೆಲೆ ಬಿಳಿ ಹೆಗಣ ಎನ್ನುತ್ತಾನೆ ಅವನು. ಮನೆಯ ಮಹಾರಾಜ ಅದಾಗಲೇ ಕಾಲ್ ಮಾಡಿ ತನ್ನ ಮಮ್ಮಿಗೆ ಹೇಳಿದ್ದ. ಏನಂತ ಗೊತ್ತಾ? ಮಮ್ಮಿ, ನಾನು ಅವಳನ್ನು ಮದುವೆ ಆಗ್ತಾ ಇದ್ದೀನಿ. ಅವಳನ್ನು ಕರ್ಕೊಂಡು ಬರುವ ಹೊತ್ತಿಗೆ ಒಂದಷ್ಟು ನೆಂಟರು, ಬಂಧು ಬಳಗ, ಫ್ರೆಂಡ್ಸ್ ಅನ್ನೋ ವೇಸ್ಟ್ ಫೆಲೋಸ್ನ ಮನೆಗೆ ಕರೆದು ವಿಷಯ ತಿಳಿಸು. ಹಾಗೆ ಮನೆಯಲ್ಲಿ ಸಿಹಿ ಅಡುಗೆ ಮಾಡಿಸಿ ಅವಳನ್ನು ಗ್ರ್ಯಾಂಡಾಗಿ welcome ಮಾಡಬೇಕು, ಗೊತ್ತಾಯ್ತಾ? ಹೀಗೆ ಹೇಳಿ ನೀಲೇಶ್ ಬಗ್ಗೆ ತಾನೇ ಸೃಷ್ಟಿ ಮಾಡಿ ಎಲ್ಲರನ್ನು ನಂಬಿಸಿದ ಕಥೆಯನ್ನೇ ಧಾಮಿನಿಯವರಿಗೂ ಹೇಳಿದ್ದ. ಆದರೆ ಋತ್ವಿಯ ಜಾಗದಲ್ಲಿ ಬಳಸಿದ ಪದ ಮಾತ್ರ ಅವಳು. ಧಾಮಿನಿಯವರು, ಈ ಅವಳು ಅಂದರೆ ಯಾರು ಮಗ್ನೆ? ನಿನ್ನ ಮದುವೆಗೆ ನಮ್ಮನ್ನು ಕರೆಯಲಿಲ್ಲ, ನಮಗೂ ನಿನ್ನ ಮದುವೆ ನೋಡೋ ಆಸೆ ಇರಲ್ವಾ ಎಂದು ರಾಗ ಎಳೆದಾಗ, ಏನು ಮಮ್ಮಿ ನೀನೇನು ಚಿಕ್ಕ ಹುಡುಗಿನ, ಅಷ್ಟು ಗೊತ್ತಾಗಲ್ವಾ? ಯಾರ್ಯಾರನ್ನೋ ಅವಳು ಇವಳು ಅನ್ನೋಕ್ಕೆ ಆಗುತ್ತಾ? ನಾನು ಹೇಳಿದ್ದು ಋತ್ವಿಗೆ, ನಾವಿಬ್ಬರು ಮದುವೆ ಆಗ್ತಾ ಇದ್ದೀವಿ ಅಷ್ಟೇ, ನಿನ್ನ ಗಂಡ ಆ ಮುದ್ಕ ಮುದುಕಿ ಎಲ್ಲರಿಗೂ ಹೇಳು ಎಂದು ಕಾಲ್ ಕಟ್ ಮಾಡಿದ್ದ ನಮ್ಮ ಋಷ್ಯಂಕ್ ಚಟರ್ಜಿ. ಮನೆಯ ಮಹಾರಾಜ ಅಷ್ಟೆಲ್ಲ ಹೇಳಿದ ಮೇಲೆ ಸುಮ್ಮನೆ ಇರೋಕೆ ಆಗುತ್ತಾ? ಅದರಲ್ಲೂ ಹುಡುಗಿ ಅವರೆಲ್ಲರ ಮನ ಮೆಚ್ಚಿದ ಋತ್ವಿ ಎಂದು ತಿಳಿದ ನಂತರವೂ ಸುಮ್ಮನಿರಲು ಸಾಧ್ಯವೇ? ಮದುವೆ ಹೇಗಾದರೂ ಆಗಲಿ, ಅವರಿಗೆ ಬೇಕಾಗಿದ್ದು ಋತ್ವಿ ಋಷ್ಣ ಬಾಳಿಗೆ ಬರಬೇಕು ಅಷ್ಟೇ. ವಾಮನ್ ಚಟರ್ಜಿಯಂತೂ ಅತಿ ಸಡಗರದಿಂದ ತಮ್ಮವರು ಎನಿಸಿಕೊಂಡ ಒಂದಷ್ಟು ಜನರಿಗೆ ಕಾಲ್ ಮಾಡಿ ನನ್ನ ಮಗನ ಮದುವೆ ಆಯಿತು, ಸಂಜೆ ಊಟಕ್ಕೆ ಬನ್ನಿ ಎಂದು ಕರೆಯುತ್ತಾರೆ. ಉಳಿದವರು ಕೂಡ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಉತ್ಸಾಹದಿಂದ ಕೆಲಸದವರಿಗೆ ಮನೆಯನ್ನು ಅಲಂಕರಿಸಲು ಹೇಳುತ್ತಾರೆ. ಕೆಲವೇ ಗಂಟೆಗಳಲ್ಲಿ ಮನೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ಮಗ ಸೊಸೆ ಆಗಮನಕ್ಕೆ ಕಾಯ್ತಾ ಇದ್ರು ಎಲ್ಲರೂ. ಅವಳು ಕಾರಿನಿಂದ ಇಳಿದ ಕೂಡಲೇ ಅವಳ ಕೈ ಹಿಡಿದು ಮನೆಯ ಬಾಗಿಲಿಗೆ ಕರೆದುಕೊಂಡು ಹೋಗುತ್ತಾನೆ ರುಷ್. ಹೂ, ಹುಡುಗಿ ನೋಡಿ ಎಷ್ಟು ಚಂದ ಇದೆ. ಈ ಕೋಪಿಷ್ಟನಿಗೆ ಅದು ಹೇಗೆ ಸಿಕ್ಕಿಬಿಡ್ತು ಇಷ್ಟು ಚಂದದ ಹುಡುಗಿ? ಇವನೇನು ಕಮ್ಮಿನಾ? ಪಕ್ಕಾ ಹೀರೋ, ಅಷ್ಟು ಹ್ಯಾಂಡ್ಸಮ್. ಅದರಲ್ಲೂ ಅವನ ಗತ್ತಿಗೆ ಎಲ್ಲರೂ ಫಿದಾ ಆಗ್ತಾರೆ. ಎಲ್ಲೋ ಇವನ ಅಂದ ಚಂದ ನೋಡಿ ಮದುವೆ ಆಗಿದೆ ಈ ಹುಡುಗಿ, ಇವನ ಕೋಪದ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ ಎಂದು ಅವರವರಲ್ಲೇ ಮಾತಾಡ್ತಾ ರುಷ್ ಮತ್ತು ಋತ್ವಿಗೆ ಆರತಿ ಮಾಡುತ್ತಾರೆ.
ಋತ್ವಿಯ ತಲೆ ನಿವಾಳಿಸಿ ಆರತಿ ತಟ್ಟೆಗೆ ದುಡ್ಡು ಹಾಕುವ ರುಷ್, ಮಮ್ಮಿ ಎಂದು ಹೊಸ್ತಿಲ ಬಳಿಯೇ ಕಿರುಚಲು ಬಂದೆ ಮಗನೇ ಎನ್ನುತ್ತಾ ಸೇರು ಹಿಡಿದು ಬರುತ್ತಾರೆ ದಾಮಿನಿ. ಹೊಸ್ತಿಲ ಬಳಿ ಸೇರನ್ನು ಇಟ್ಟು ಇಬ್ಬರಿಗೂ ದೃಷ್ಟಿ ತೆಗೆದು ಸೇರಕ್ಕಿ ಒದ್ದು ಬಾರಮ್ಮ ಎಂದಾಗ ಅವರು ಹೇಳಿದಂತೆಯೇ ಮಾಡುತ್ತಾಳೆ ಋತ್ವಿ. ನಂತರವೂ ಅವರಿಬ್ಬರನ್ನು ಒಳಗೆ ಬಿಡದ ಅವರ ನೆಂಟರು, ಗಂಡ ಹೆಂಡತಿ ಇಬ್ಬರು ನಿಮ್ಮ ಹೆಸರುಗಳನ್ನು ಒಗಟಿನ ಮೂಲಕ ಹೇಳಿಯೇ ಒಳಗೆ ಬರಬೇಕು ಎಂದಾಗ ಸಣ್ಣಗೆ ನಗುವ ರುಷ್, ನಾ ಕಟ್ಟಿದ ತಾಳಿಗೆ ಕೊರಳೊಡ್ಡಿ ನನ್ನ ಬಾಳಿಗೆ ಬೆಳಕಾಗಿ ಬಂದ ಋತ್ವಿ ಎನ್ನುವ ಈ ಗೊಂಬೆ ನನ್ನ ಹೆಂಡತಿ ಎಂದರೆ, ನನಗೆ ಹೀಗೆಲ್ಲ ಏನೇನೋ ಹೇಳೋಕೆ ಬರಲ್ಲ, ನನಗೆ ತಾಳಿ ಕಟ್ಟಿ ಕಾಲುಂಗುರ ತೊಡಿಸಿ ಸಿಂಧೂರ ಇಟ್ಟು ಮದುವೆ ಆಗಿದ್ದು ಚಟರ್ಜಿ ಪರಿವಾರದ ಮಹಾರಾಜ ಋಷ್ಯಾಂಕ್ ಚಟರ್ಜಿ ಎನ್ನುತ್ತಾಳೆ ಋತ್ವಿ. ಅಷ್ಟೇ ಸಾಕಿತ್ತು ಎಲ್ಲರಿಗೂ. ಖುಷಿಯಿಂದಲೇ ಅವರಿಬ್ಬರನ್ನು ಒಳಕರೆಯುತ್ತಾರೆ. ಆಗಲೇ ಸಂಜೆಯಾಗಿದ್ದರಿಂದ ಋತ್ವಿಯ ಕೈಯಲ್ಲೇ ದೇವರಿಗೆ ಪೂಜೆ ಮಾಡಿಸುತ್ತಾರೆ. ಬಳಿಕ ಮನೆಗೆ ಬಂದಿದ್ದ ಹಿರಿಯ ಮಹಿಳೆಯೊಬ್ಬರು, ನಿನ್ನ ಸ್ವಂತ ಊರು ಯಾವುದಮ್ಮ, ನಿನ್ನ ಮನೆಯವರೆಲ್ಲ ಎಲ್ಲಿ ಎಂದರೆ ಅವಳು ಮಾತನಾಡುವ ಮುನ್ನವೇ, ಅವಳು ಈಗ ನನ್ನ ಹೆಂಡತಿ ಅಂದಮೇಲೆ ನನ್ನ ಪರಿವಾರವೇ ಅವಳಿಗೂ ಪರಿವಾರ ಎಂದು ಕೋಪದಲ್ಲೇ ಹೇಳುತ್ತಾನೆ ರುಷ್. ಅವನ ಉರಿಯುವ ಮುಖ ನೋಡಿ ಋತ್ವಿಯನ್ನು ಪ್ರಶ್ನಿಸುವ ಸಾಹಸವನ್ನು ಅಲ್ಯಾರೂ ಮಾಡಲಿಲ್ಲ. ಸಮಯ ಸರಿಯುತ್ತಾ 8 ಗಂಟೆಯ ಹೊತ್ತಿಗೆ ಎಲ್ಲರೂ ಭರ್ಜರಿ ಭೋಜನವನ್ನು ಸವಿಯುತ್ತಾರೆ. ಈಗಲೂ ಅವನೇ ಅವಳಿಗೆ ಸಿಹಿ ತಿನ್ನಿಸಿದರೂ ಇವಳು ಮಾತ್ರ ತಿನ್ನಿಸಲಿಲ್ಲ. ಊಟದ ಬಳಿಕ ದ್ವಾರಕನಾಥ್ ತಮ್ಮ ಮೊಮ್ಮಗನನ್ನು ಕರೆದುಕೊಂಡು ಅವನ ರೂಮಿಗೆ ಹೋದರೆ, ಇತ್ತ ಋತ್ವಿಯನ್ನು ತಮ್ಮ ರೂಮಿಗೆ ಕರೆದುಕೊಂಡು ಹೋದ ದಾಮಿನಿ ಹೊಸ ಸೀರೆ ಕೊಟ್ಟು ಸ್ನಾನ ಮಾಡಿ ಬಾರಮ್ಮ ಎಂದಾಗ ಯಾಕೆಂದು ತಿಳಿದರೂ ಏನೊಂದೂ ಹೇಳದೆ ಅವರು ಹೇಳಿದಂತೆಯೇ ಮಾಡುತ್ತಾಳೆ ಋತ್ವಿ. ಒಂದಷ್ಟು ಹೆಂಗಳೆಯರು ಸೇರಿ ಅವಳನ್ನು ಅಲಂಕರಿಸಿದ ನಂತರ ಅವಳ ಕೈಗೆ ಹಾಲಿನ ಲೋಟ ಕೊಟ್ಟ ದಾಮಿನಿ ಮತ್ತು ಸುನೇತ್ರ, ಮಗಳೇ, ನಿಮ್ಮ ಮದುವೆ ಹೇಗೆ ಆಗಿದ್ರೂ ನಮಗೆ ಸಂತೋಷವೇ. ನಮ್ಮ ರುಷ್ ಸ್ವಲ್ಪ ಒರಟ ಮತ್ತು ಕೋಪಿಷ್ಟನೇ ಇರಬಹುದು. ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಸಾಧ್ಯವಾದರೆ ಇವತ್ತಿಂದ ನಿಮ್ಮ ಹೊಸ ಜೀವನವನ್ನು ಆರಂಭಿಸಿಬಿಡಿ ಎನ್ನುವ ಸಲಹೆ ಕೊಟ್ಟರೆ ಇವಳು ಮೌನವಾಗಿ ಸರಿ ಎನ್ನುತ್ತಾಳೆ. ರುಷ್ನ ರೂಮಿನ ಬಾಗಿಲ ಮುಂದೆ ನಿಂತಿರುವ ಹೆಣ್ಣಿಗೆ ಕೈಕಾಲು ನಡುಗಲು ಶುರುವಾಗಿತ್ತು. ಆದರೆ ಅವಳ ಸುತ್ತ ನಿಂತಿರುವ ಹತ್ತಾರು ಹೆಂಗಸರಿಗೆ ಅದರ ಚಿಂತೆ ಇಲ್ಲ. ಬದಲಾಗಿ ರುಷ್ನ ಹೆಸರು ಹೇಳಿ ಅವಳನ್ನು ರೇಗಿಸುವ ಕಾರ್ಯದಲ್ಲಿ ಅವರೆಲ್ಲ ಬ್ಯುಸಿ. ಕೊನೆಗೆ ಬಾಗಿಲು ತೆರೆದು ಅವಳನ್ನು ಒಳಗೆ ತಳ್ಳಿ, ಎಂಜಾಯ್, ಆಲ್ the best, ವರ್ಷದೊಳಗೆ ತೊಟ್ಟಿಲು ಕಟ್ಟಿಸಿಬಿಡಿ ಎಂದು ಅವರೆಲ್ಲ ಕಿಲಕಿಲನೆ ನಕ್ಕರೆ ಕೋಪಗೊಂಡ ಋತ್ವಿ, ಸುಮ್ಮನೆ ಒಳಗೆ ಹೋಗು ಅಂದರೆ ಸಾಕಲ್ವಾ, ಹೀಗ್ಯಾಕೆ ತಳ್ಳಬೇಕು ಎಂದು ಅವರಿಗೆಲ್ಲ ಬೈದುಕೊಂಡು ರುಷ್ನ ರೂಮಿನ ಕಡೆ ನೋಡಲು ಹುಡುಗನ ರೂಮ್ ಫುಲ್ ಮಿಂಚಿಂಗ್. ಮನೆಯನ್ನು ಅಲಂಕರಿಸಿದ ಹಾಗೆ ರುಷ್ನ ರೂಮನ್ನು ಸಹ ಮೊದಲ ರಾತ್ರಿಗೆ ರೆಡಿ ಮಾಡಿದ್ದಾರೆ.
ಅಯ್ಯೋ ಮಂಜುನಾಥ, ಇದೇನಿದು ಎನ್ನುವ ಋತ್ವಿ ಪೆಚ್ಚು ಮೋರೆ ಹಾಕಿದರೆ ಬಾಲ್ಕನಿಯಿಂದ ಒಳಗೆ ಬಂದ ರುಷ್ನ ನೋಡಿ ಇವಳ ಕಣ್ಣುಗಳು ಅರಳಿತ್ತು. ಬಿಳಿ ಪಂಚೆ ಬಿಳಿ ಶರ್ಟ್ ಆದರೂ ಶರ್ಟ್ನ ಮೇಲಿನ ಮೂರು ಗುಂಡಿಗಳನ್ನು ಹಾಕದೆ ಪಂಚೆಯನ್ನು ಎತ್ತಿಕಟ್ಟಿ ಸಿಗರೇಟ್ ಸೇದುತ್ತಾ ಬರುತ್ತಿದ್ದಾನೆ ಅವನು. ಏನೇ ಇವಳೆ, ನೀನು ವೈಟ್ ಆ್ಯಂಡ್ ವೈಟಾ? ಮೊದಲೇ ಬಿಳಿ ಹೆಗ್ಣ ನೀನು, ಈಗಂತೂ ಬಿಳಿ ಭೂತಾನೇ ಬಿಡು. ಆದರೂ ಸಖತ್ತಾಗೇ ಇದೆಯಾ ಬಿಡೆ. ಅದ್ಯಾಕೆ ಅಲ್ಲೇ ನಿಂತುಬಿಟ್ಟೆ? ಬಾರೆ ಇವಳೆ, ಇವತ್ತು ನಾವು ದೂರ ಇರೋ ಹಾಗೆ ಇಲ್ಲ. ಯಾಕೆ ಹೇಳು? ಇವತ್ತು ನಮ್ಮ ಫಸ್ಟ್ ನೈಟ್ ಕಣೆ ಇವಳೆ, ಬಾ ಬಾ, ಟೈಮ್ ವೇಸ್ಟ್ ಮಾಡಬೇಡ ಎಂದವನು ಅವಳ ಕೈಯಿಂದ ಹಾಲು ಪಡೆದರೆ ಅವನ ರೂಮಿನ ಬಾಗಿಲಿಗೆ ಒರಗುವ ಋತ್ವಿ, ನೋಡು, ಇದೆಲ್ಲ ಆಟ ನನ್ನ ಹತ್ರ ಬೇಡ, ಮರ್ಯಾದೆಯಾಗಿ ನನ್ನಿಂದ ದೂರ ಇದ್ಬಿಡು. ನಿನ್ನನ್ನು ನನ್ನ ಗಂಡ ಅಂತ ನಾನು ಒಪ್ಪಲ್ಲ ಎನ್ನುತ್ತಾಳೆ ಅಷ್ಟೇ. ಕೋಪದಿಂದ ಹಾಲಿನ ಲೋಟವನ್ನು ಗೋಡೆಗೆ ಅಪ್ಪಳಿಸಿದ ರುಷ್, ಮತ್ತೆ ಆ ಸೆಕ್ಸ್ ಸೈಕೋನ ಗಂಡ ಅಂತ ಒಪ್ಪಿಕೊಳ್ಳೋಕೆ ಆಗುತ್ತಾ? ಇವತ್ತು ಅವನ ಜೊತೆಗೆ ಫಸ್ಟ್ ನೈಟ್ ಮಾಡ್ಕೊಳ್ಳೋಕೆ, ಅವನೆದುರು ಬೆತ್ತಲೆ ಆಗೋಕೆ, ಅವನಿಗೆ ಸಂಪೂರ್ಣವಾಗಿ ಸ್ವಂತ ಆಗೋಕೆ ರೆಡಿ ಇದ್ದೆ ತಾನೇ ನೀನು? ಆದರೆ ನಾನು ಬೇಡವಾ ಎನ್ನುತ್ತಾ ಒಮ್ಮೆಲೆ ಅವಳನ್ನು ಬೆಡ್ಗೆ ತಳ್ಳಿ ಅವಳ ಮೇಲೆ ತಾನೂ ಬೀಳುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಮಾಡೋ ಒಂದೊಂದು ಕಮೆಂಟ್ಗಳು ಕೂಡ ಕಥೆಯನ್ನು ಹೆಚ್ಚು ಹೆಚ್ಚು ಬರೆಯೋಕೆ, ಹಾಕೋಕೆ ನಮಗೂ ಕೂಡ ಸ್ಫೂರ್ತಿ ಕೊಡುತ್ತೆ. ಧನ್ಯವಾದಗಳು.